Welcome to Learning Academy Kannada YouTube channel. ನೀವೇನಾದರೂ ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ತರಗತಿ ಬಂದುಬಿಟ್ಟು SSLC ವಿದ್ಯಾರ್ಥಿಗಳಿಗೆ, ಏನೀಗ 2025ನೇ ಸಾಲಿನ 25-26ನೇ ಸಾಲಿನ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಸ್ಕೋರಿಂಗ್ ಪ್ಯಾಕೇಜ್. ನೀವು ಪ್ರತಿಯೊಂದು ಅಧ್ಯಾಯವಾರು ಒಂದು ಸ್ಕೋರ್ ಪ್ಯಾಕೇಜ್ ಮತ್ತು ಅಧ್ಯಾಯವಾರು ಪ್ರಶ್ನೆಗಳನ್ನು ಡಿಸ್ಕಷನ್ನ ಮಾಡ್ತಾ ಹೋಗೋಣ ಸ್ನೇಹಿತರೆ, ಪ್ರತಿಯೊಂದು ದಿನವೂ ಸಹ. ಓಕೆ, ಮೊದಲಿಗೆ ನಿಮ್ಮ ಒಂದು ಮೊದಲ ಅಧ್ಯಾಯ ಬಂದ್ಬಿಟ್ಟು ವಾಸ್ತವ ಸಂಖ್ಯೆಗಳು. ಇದಕ್ಕೆ ಸಂಬಂಧಿಸಿರುವಂತಹ ಒಂದು ತರಗತಿ ಇವತ್ತಿನ ತರಗತಿಯಾಗಿರ್ತದೆ. ಈ ಒಂದು ತರಗತಿಯಲ್ಲಿ ನಾವು ಏನೆಲ್ಲ ನೋಡ್ತಾ ಹೋಗ್ತೀವಿ ಅಂತಂತಂದರೆ, ನಿಮಗೆ ಒಂದು ಅಧ್ಯಾಯದಲ್ಲಿ ಬಹುವಾಕ್ಯ ಪ್ರಶ್ನೆಗಳು, 2 ಅಂಕ ಮತ್ತು 3 ಅಂಕದ ಪ್ರಶ್ನೆಗಳು, ಅದೇ ರೀತಿಯಾಗಿ 5 5 ಅಂಕದ ಪ್ರಶ್ನೆಗಳನ್ನು ಸಹ ನೋಡ್ತಾ ಹೋಗ್ತೇವೆ. ಓಕೆ, ಯಾವುದು important questions ಇರ್ತವೆ ಪ್ರತಿಯೊಂದು ಅಧ್ಯಾಯದವಾರು, ಅವುಗಳನ್ನು ವಿತ್ ಆನ್ಸರ್ ಜೊತೆ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ. ಓಕೆ, ಮೊದಲಿಗೆ ಬಂದುಬಿಟ್ಟು ನಮ್ಮ ಮೊದಲ ಒಂದು ಅಧ್ಯಾಯ ಬಂದುಬಿಟ್ಟು ವಾಸ್ತವ ಸಂಖ್ಯೆಗಳು. ನೀವು ನೋಡಿದಂತೆ ಇದು ಬಂದುಬಿಟ್ಟು ಅಂಕಗಣಿತದಲ್ಲಿ ಬರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ಅಂಕಗಣಿತದ ಮೂಲ ಪ್ರಮೇಯ, ಅದಕ್ಕೆ ಸಂಬಂಧಿಸಿರುವಂತಹ ಒಂದು ಪ್ರಶ್ನೆಗಳು ಸಹ ಇಲ್ಲಿ ಬರ್ತವೆ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅನನ್ಯವಾಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಯಾವುದೇ ಎರಡು ಧನ ಪೂರ್ಣಾಂಕ ಎ ಮತ್ತು ಬಿಗಳಿಗೆ ಮಾಸಾಹ ಮತ್ತು ಲಾಸಾಹ, ಮಹತ್ತರ ಸಾಮಾನ್ಯ ಅಪವರ್ತ್ಯ ಮತ್ತು ಲಘು ಮತ್ತು ಸಾಮಾನ್ಯ ಅಪವರ್ತ್ಯ, LCM and HCF, highest common factor ಮತ್ತು lowest LCM, lowest common multiple. ಇದು ಲಾಸಹ ಮಾಸಹ ಸಂಬಂಧಿಸಿರುವಂತಹ ಲೆಕ್ಕಗಳು ಸಹ ಈ ಒಂದು ಅಧ್ಯಾಯದಲ್ಲಿ ಬರ್ತವೆ. ಓಕೆ, ಮೊದಲಿಗೆ ನೀವು ಧನ ಪೂರ್ಣಾಂಕ ಅಂತಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಧನ ಪೂರ್ಣಾಂಕ ಅಂತಂದರೆ ಒಂದು ಸಂಖ್ಯಾ ರೇಖೆಯನ್ನು ನೋಡಿದಾಗ ನಿಮಗೆ ಇಲ್ಲಿ 0 ಬಂದ್ಬಿಟ್ಟು ಪೂರ್ಣಾಂಕ ಆದರೆ ಈ ಕಡೆ ಬರುವಂತಹ ಎಲ್ಲ ಅಂದರೆ ಪ್ಲಸ್, ಒಂದು ಸಂಖ್ಯೆಯ ಮುಂದೆ ಪ್ಲಸ್ ಬಂದರೆ ಅವೆಲ್ಲವುಗಳನ್ನ ನಾವು ಧನ ಪೂರ್ಣಾಂಕ ಅಂತೀವಿ. ಮತ್ತು ಅವುಗಳ ಮುಂದೆ ಮೈನಸ್ ಚಿಹ್ನೆ ಅಥವಾ ಸಂಕಲನ ಚಿಹ್ನೆ ಬಂತಂದರೆ, ವ್ಯವಕಲನ ಚಿಹ್ನೆ ಬಂತು ಅಂತಂದರೆ ಅವುಗಳನ್ನ ನಾವು ಋಣ ಪೂರ್ಣಾಂಕ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಾವು ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಈ ಹಿಂದೆ ಕೇಳಿರುವಂತಹ ಒಂದು ಈ ಅಧ್ಯಾಯದಲ್ಲಿ ಈ ಹಿಂದೆ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ವು ಅವುಗಳನ್ನು ಶೇಖರಣೆ ಮಾಡಿ ಡಿಸ್ಕಷನ್ ಮಾಡ್ತಾ ಇರುವಂಥದ್ದು. ಓಕೆ, ಮೊದಲಿಗೆ ಬಂದ್ಬಿಟ್ಟು ಈ ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದು ಎಂಬುದು. ಇದಕ್ಕೆ ಉತ್ತರ ಬಂದ್ಬಿಟ್ಟು 2 ಪ್ಲಸ್ ವರ್ಗಮೂಲ 3. ಓಕೆ, ನೆಕ್ಸ್ಟು 2 ಇಂಟು 11 ಇಂಟು 13 ಪ್ಲಸ್ 13, ಇದು ಒಂದು ಏನಪ್ಪ ಅಂತಂದರೆ ಸಂಯುಕ್ತ ಸಂಖ್ಯೆ. ನಾನು ಡೈರೆಕ್ಟಾಗಿ ಪ್ರಶ್ನೆಗಳನ್ನ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಓಕೆ, ಯಾಕಂತಂದರೆ ಇಲ್ಲ ಅಂತಂದರೆ ಸಮಯ ಒಂದು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಇದರಲ್ಲಿ ನಿಮ್ಗೆ ಏನಾದರೂ ಫಾಸ್ಟಾಗಿ ಆಯಿತು ಈ ಕ್ಲಾಸು ಅಥವಾ ಇನ್ನೂ ಎಕ್ಸ್ಪ್ಲೇನ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, 100% ಅದ್ರ ಬಗ್ಗೆ ಮಾಡ್ತಾ ಹೋಗ್ತೇನೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಾಹ ಏನಾಗಿರ್ತದೆ ಅಂತಂದರೆ 1 ಆಗಿರ್ತದೆ. ಯಾವಾಗಲೂ ಸಹ ಅವಿಭಾಜ್ಯ ಸಂಖ್ಯೆಗಳ ಒಂದು ಮಾಸಾಹ ಅಂದರೆ HCF, highest common factor ಏನಾಗಿರ್ತದೆ, ಒಂದಾಗಿರ್ತದೆ. 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತ್ಯ ಅಂದರೆ ಮಾಸಾಹ ಏನಾಗಿರ್ತದೆಪ್ಪ ಅಂತಂದರೆ 1. ಈಗ ನೋಡಿರ್ಬೋದು ನೀವು, ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಾಹ ಏನಾಗಿರುತ್ತೆ, ಒಂದಾಗಿರುತ್ತೆ. 3 ಮತ್ತು 5 ಅವಿಭಾಜ್ಯ ಸಂಖ್ಯೆಗಳು, ಹಾಗಾಗಿ ಇದ್ರ ಸಹ 1 ಆಗಿರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು 95 ಮತ್ತು 152ರ ಮಾಸಾಹವು ಏನಾಗಿರ್ತದೆ ಅಂಥೇಳಿ 19. ಇವುಗಳನ್ನ ಯಾವ ರೀತಿ ಕಂಡುಹಿಡಿಬೇಕು ಅಂತಂತಂದರೆ ನಾನು ನಿಮಗೆ ಒಂದು ಸ್ಪೆಷಲ್ ಇದಕ್ಕೆ ಮಾಸಾಹ ಮತ್ತು ಲಾಸಹಕ್ಕೆ ಒಂದು ಕ್ಲಾಸನ್ನು ಮಾಡ್ತೀನಿ. ಮಾಡಬೇಕು ಅಂತಂತಂದರೆ ಕಾಮೆಂಟನ್ನು ಮಾಡಿ, ಕ್ಲಾಸ್ ಮಾಡಿ ಮಾಸಾಹ ಮತ್ತು ಲಾಸಹಕ್ಕೇ ಅಂತಂದರೆ ನಾನು 100% ಮಾಡ್ತೀನಿ. ಅದರಲ್ಲಿ ಫುಲ್ ಎಕ್ಸ್ಪ್ಲೈನ್ ಜೊತೆ ಮಾಡ್ತೀನಿ. ನೀವು 100% ಆ ಒಂದು ಕ್ಲಾಸ್ ನೋಡಿದರೆ ಫುಲ್ ಮಾಸಾಹ ಲಾಸಹದ ಬಗ್ಗೆ ಪರ್ಫೆಕ್ಟ್ ಆಗ್ತೀರಾ. ಓಕೆ, ನೆಕ್ಸ್ಟು 91ರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂತಂದರೆ 13 ಮತ್ತು 7. ನೆಕ್ಸ್ಟ್ ಯಾವುದೇ ಎರಡು ಧನ ಪೂರ್ಣಾಂಕ ಮತ್ತು ಧನ ಪೂರ್ಣಾಂಕ ಎ ಮತ್ತು ಬಿಗಳಿಗೆ ಮಾಸಹ ಇಂಟು ಲಾಸಹ ಏನಾಗಿರುತ್ತೆ ಅಂತಂತಂದರೆ ಎ ಇಂಟು ಬಿ ಆಗಿರ್ತದೆ. ಎ ಮತ್ತು ಬಿಗಳು ಯಾವುದೇ ಎರಡು ಧನ ಪೂರ್ಣಾಂಕಗಳಾಗಿದ್ದು ಅವುಗಳ ಮಾಸಹವು ಮತ್ತು ಲಾಸಹವುಗಳು ಕ್ರಮವಾಗಿ ಹೆಚ್ ಮತ್ತು ಎಲ್ ಆಗಿದ್ದಾಗ ಅವುಗಳ ಸರಿಯಾದ ಸಂಬಂಧವು ಏನಾಗಿರುತ್ತೆ ಅಂದರೆ H into L is equal to A into B ಉತ್ತರ. ನೆಕ್ಸ್ಟು 72 ಮತ್ತು 120ರ ಒಂದು ಮಾಸಾಹ 24 ಆದರೆ ಅವುಗಳ ಲಾಸಹ ಎಷ್ಟು ಅಂತಂದರೆ 360. ಲಾಸಹ ಮಾಸಹದ ಬಗ್ಗೆ ನಿಮಗೆ ಫಸ್ಟ್ನೇ ಪಾಠದಲ್ಲಿ ಹೈಯೆಸ್ಟ್ ಇದೆ. ಹಾಗಾಗಿ ಅದ್ರ ಬಗ್ಗೆ ಒಂದು ಕ್ಲಾಸನ್ನು ಮಾಡಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಮಾಡ್ತೀನಿ. ಫುಲ್ ಕ್ಲಿಯರಾಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು 120ರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂತಂದರೆ 2 ವರ್ಗಮೂಲ 2 ಕ್ಯೂಬ್ ಇಂಟು 3 ಘಾತ 1 5 ಘಾತ 1. 180 is equal to 2 ಘಾತ ಎಕ್ಸ್ 3 ಘಾತ ಎಕ್ಸ್ 3 ಸ್ಕ್ವೇರ್ ಇಂಟು 5. ಆದರೆ ಎಕ್ಸ್ನ ಬೆಲೆ ಏನು ಅಂತಂತಂದರೆ ಅದು ಉತ್ತರ 2 ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ನೆಕ್ಸ್ಟ್ ನೋಡ್ಬೋದು, 12 ಮತ್ತು 15ರ ಮಾಸಹವು 3 ಆಗಿದೆ. ಹಾಗಾದರೆ 12 ಮತ್ತು 15ರ ಲಾಸಹ ಏನಪ್ಪ ಅಂತ ಹೇಳಿದರೆ ಅದು 60. ಓಕೆ, ಉತ್ತರ 60. ನೆಕ್ಸ್ಟು ಒಂದು ಅಂಕದ ಪ್ರಶ್ನೆಗಳಿರ್ತವೆ ಸ್ನೇಹಿತರೆ, ಅವುಗಳನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಒಂದು ಅಂಕದ ಪ್ರಶ್ನೆಗಳು. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಮಾಸಹವನ್ನು ಕಂಡುಹಿಡಿಯಿರಿ. ಮಹತ್ತಮ ಸಾಮಾನ್ಯ ಅಪವರ್ತ್ಯ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ 4. ಇವುಗಳ ಮಾಸಹ ಎಷ್ಟು? 2. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು 7 ಮತ್ತು 11ರ ಮಾಸಹವನ್ನು ಕಂಡುಹಿಡಿಯಿರಿ. ಯಾವಾಗಲೂ ಅವಿಭಾಜ್ಯ ಸಂಖ್ಯೆಗಳ ಮಾಸಹ ಒಂದೇ ಆಗಿರ್ತದೆ, ಹಾಗಾಗಿ 1. 24 36 ಲಾಸಹ 72 ಆದರೆ ಅವುಗಳ ಮಾಸಹ ಎಷ್ಟು ಅಂತ ಹೇಳಿದರೆ ಅವುಗಳನ್ನ ಮಾಸಹ ಕಂಡುಹಿಡಿಯುವಂತಹ ಒಂದು ಮೆಥಡಿಂದ ನೀವು ಕಂಡುಹಿಡಿದಾಗ ಅದರ ಉತ್ತರ ಬರುವಂಥದ್ದು 12. ಓಕೆ, ನೆಕ್ಸ್ಟು ಎರಡು ಸಂಖ್ಯೆಗಳ ಮಾಸಹ ಮತ್ತು ಲಾಸಹಗಳು ಕ್ರಮವಾಗಿ 4 ಮತ್ತು 60 ಆದರೆ ಒಂದು ಸಂಖ್ಯೆಯು 12 ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿ. ಓಕೆ, ಒಂದು ಸಂಖ್ಯೆ 4 ಮತ್ತು 60 ಆದರೆ ಇನ್ನೊಂದು 12 ಮತ್ತು ಇನ್ನೊಂದು ಗೊತ್ತಿಲ್ಲ ಕಾರಣಕ್ಕಾಗಿ ನಾವು ಬಿ ಅನ್ನು ತೆಗೆದುಕೊಳ್ತೀವಿ. ಈಗ 4 ಇಂಟು 60 ಮಾಡಿದಾಗ ಡಿವೈಡೆಡ್ ಬೈ 12, 12 ಒಂದಲೇ 12 ಐದಲೇ 5, 5 ನಾಲ್ಕಲೇ 20, ಬಿಗಾಗಿ 20 ಆಗ್ತದೆ. ನೆಕ್ಸ್ಟು 96ರ ಅವಿಭಾಜ್ಯ ಅಪವರ್ತನವನ್ನು ಬರೆಯಿರಿ. ಅವಿಭಾಜ್ಯ ಅಪವರ್ತನ ಯಾವ ರೀತಿಯಾಗಿ ಬಿಡಿಸಬೇಕು ಎಂಬುದು ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ಮೊದಲಿಗೆ 96ನ್ನು ಯಾವ ಒಂದು ಮಗ್ಗಿಯಿಂದ ಅದನ್ನು ನಾವು ಕಡಿತ ಹೊಡಿಬೇಕು ಅಂತೇಳಿ ನೋಡಿ, ಕೊನೆಗೆ 1 ಅಂತಂದರೆ ಬರೋವರೆಗೂ ನಾವು ಅದನ್ನು ಭಾಗಿಸಬೇಕು. ಓಕೆ, ಮಾಡಿದಾಗ ಅದರ ಅಪವರ್ತನವನ್ನು ನೀವು ನೋಡ್ಬೋದು. ಇದರ ಅವಿಭಾಜ್ಯ ಅಪವರ್ತನ ಮಾಡಿದ ನಂತರ ಅದರ ಉತ್ತರವನ್ನು ನೋಡಿ. 2, ಎದಕ್ಕೆ 2 ಘಾತ 5 ಬರೆದಿದ್ದೀವಿ ಅಂತಂದರೆ ಇಲ್ಲಿ 2ನ ನಾವು ನೋಡ್ಬೋದು, 5 ಬಾರಿ 2 ಬಂದಿರುವಂಥದ್ದು. ಹಾಗಾಗಿ 2ರ ಘಾತ 5, 3 ಒಂದೇ ಇರುವಂಥದ್ದು, ಹಾಗಾಗಿ 3 ಅಷ್ಟೇ ಬರೀಬೇಕು.
ನೆಕ್ಸ್ಟ್ ಬಂದ್ಬಿಟ್ಟು 120, 140 ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿರಿ ಅಂತೇಳಿದೆ. ಇದರಲ್ಲಿ 140 ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿದಾಗ ನಮಗೆ ಬರುವಂಥ ಉತ್ತರ 140 is equal to 2 square into 5 ಘಾತ 1 7 ಘಾತ 1. 140ನ್ನು ನಾವು 2ರಿಂದ ಕಡಿತ ಹೊಡೆದಾಗ 2 ಏಳೆ 14, 0 ಹಾಗೆ ಬರ್ತದೆ. 5ರ ನೆಕ್ಸ್ಟು 3 ಮಗ್ಗೆ ಬರಲ್ಲ, ಹಾಗಾಗಿ ಡೈರೆಕ್ಟಾಗಿ 5ರ ಮಗ್ಗೆ ಐದ ಮೂವತ್ತು, ಐದ ಮೂರಲೆ ಸರಿ ಎರಡರ ಇನ್ನೊಂದು ಬಾರಿ 2ರಿಂದ ಭಾಗ ಹೊಡೆದಾಗ ನಮಗೆ 35 ಬರ್ತದೆ. ಆನಂತರ 5ರ ಮಗ್ಗೆಯಲ್ಲಿ 35 ಬರುವ ಕಾರಣಕ್ಕೆ 5 ಏಳು 35, 7 ಅಂದರೆ 7. ನೆಕ್ಸ್ಟು 70ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೆಯಿರಿ ಅಂತ ನೋಡಿದಾಗ 2 70ನ್ನು ಅವಿಭಾಜ್ಯ ಅಪವರ್ತನಾಗಿ 2 ಒಂದು ಬಾರಿ ಮಾತ್ರ 2ರಿಂದ ನಾವು ಕಡಿತ ಹೊಡಿಬೋದು. ನೆಕ್ಸ್ಟು 3ರ ಮಗ್ಗೆಯಲ್ಲೂ ಬರಲ್ಲ, 4ರ ಮಗ್ಗೆಯಲ್ಲೂ ಬರಲ್ಲ, ಡೈರೆಕ್ಟಾಗಿ 5ರ ಮಗ್ಗೆ 5 ಏಳು 35. ನೆಕ್ಸ್ಟು ಈ 7 7ರ ಮಗ್ಗೆಯಲ್ಲಿ ಮಾತ್ರ ಬರ್ತದೆ, ಹಾಗಾಗಿ 7 ಅಂದರೆ 7. ಹಾಗಾಗಿ ಇದರ ಅಪವರ್ತನವನ್ನು 70 is equal to 2 ಘಾತ 1 ಇಂಟು 5 ಘಾತ 1 ಇಂಟು 7 ಘಾತ 1. ನೆಕ್ಸ್ಟು 200 is equal to 2 m into 5 n ಆದರೆ ಎಮ್ ಮತ್ತು ಎನ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕು, 200ನ್ನು ಅವಿಭಾಜ್ಯ ಅಪವರ್ತನವಾಗಿ ಮಾಡಿದಾಗ ನಮಗೆ ಎಮ್ ಎನ್ ಬೆಲೆ ತಿಳಿತಾ ಹೋಗ್ತದೆ. ಅಂದರೆ ಎಮ್ ಎಷ್ಟು ಬಾರಿ ನಾವು ಇಲ್ಲಿ ನೋಡಿದಾಗ ಎಮ್ನ ಬೆಲೆ 3 ಬರ್ತದೆ. ಯಾಕಂದರೆ 2 ಘಾತ 3 5ರ ಘಾತ 2, ಹಾಗಾಗಿ ಎಮ್ನ ಬೆಲೆ 3 ಆದರೆ ಎನ್ನ ಬೆಲೆ 2. ನೆಕ್ಸ್ಟು ನಾವು 2 ಅಂಕದ ಪ್ರಶ್ನೆಗಳು ನೋಡಿದಾಗ 3 ಪ್ಲಸ್ ವರ್ಗಮೂಲ 5ನ್ನು ಅಭಾಗಲಬ್ಧ ಎಂದು ಸಾಧಿಸಿರಿ ಅಂತಿದೆ. 3 ಪ್ಲಸ್ ವರ್ಗಮೂಲ 5 is equal to P by Q. ಭಾಗಲಬ್ಧ ಸಂಖ್ಯೆಯನ್ನು ನಾವು ಯಾವಾಗಲೂ ಪಿ ಬೈ ಕ್ಯೂ ರೂಪದಲ್ಲಿ ಸೂಚಿಸುವ ಕಾರಣಕ್ಕಾಗಿ ಪಿ ಬೈ ಕ್ಯೂ ಅನ್ನು ತೆಗೆದುಕೊಳ್ತೀವಿ. ವರ್ಗಮೂಲ 5 is equal to P by Q is minus 3, ವರ್ಗಮೂಲ 5 is equal to P is equal minus 3 Q divided by Q. P ಮತ್ತು ಕ್ಯೂ ಪೂರ್ಣಾಂಕಗಳಾಗಿರುವುದರಿಂದ P minus 3 Q divided by Q ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ 5 ವರ್ಗಮೂಲ 5 ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ನಮ್ಮ ಊಹೆ ತಪ್ಪು. 3 ಪ್ಲಸ್ ವರ್ಗಮೂಲ 5 ಒಂದು ಏನಪ್ಪ ಅಂತಂತಂದರೆ ಅಭಾಗಲಬ್ಧ ಸಂಖ್ಯೆ. ಓಕೆ, ನೆಕ್ಸ್ಟು 5 ಮೈನಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ. ಇದನ್ನು ಸಹ ನಾವು ಇದೇ ಪ್ಯಾಟರ್ನಲ್ಲಿ ಅಭಾಗಲಬ್ಧ ಸಂಖ್ಯೆಯನ್ನು ಎಂದು ಸಾಧಿಸಿದಾಗ ನಿಮಗೆ ಉತ್ತರವನ್ನು ನೀವು ಏನು ಮಾಡ್ರಿಪ್ಪ ಅಂದರೆ ಸ್ಕ್ರೀನ್ಶಾಟ್ ಆದರೂ ತೆಗೆದುಕೊಳ್ಳ್ರಿ, ಇಲ್ಲ ಅಂತಂದರೆ ಅದನ್ನು ಬರೆದುಕೊಳ್ಳ್ರಿ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆಯೂ ಸಹ ಅದೇ ರೀತಿಯಾಗಿ ಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತೇಳಿ ಇದ್ರ ಮೇಲೆ 2 ಮಾರ್ಕ್ಸ್ಗೆ ಒಂದು ಖಂಡಿತವಾಗಿ ಒಂದು ಪ್ರಶ್ನೆ ಬಂದೇ ಬರ್ತದೆ ಈ ಬಾರಿಯೂ ಸಹ. ಓಕೆ, ಇದು ಒಂದು ಮೊದಲ ಕ್ಲಾಸ್ ಆಗಿರ್ತದೆ. ನೀವು ಫುಲ್ ಕ್ಲಿಯರಾಗಿ ಇದನ್ನು ಬರ್ಕೊಳ್ರಿ, ನಾನು ಎಕ್ಸ್ಪ್ಲೇನನ್ನು ಮಾಡ್ತೀನಿ. ಓಕೆ, ನೆಕ್ಸ್ಟ್ ಕ್ಲಾಸಿಂದ ಎಷ್ಟು ಜನ ವಿದ್ಯಾರ್ಥಿಗಳನ್ನು ನೋಡ್ತೀರಾ ಅಥವಾ ನೋಡಲ್ಲ ಎಂಬುದು ಒಂದು ಆಧಾರದ ಮೇಲೆ. ಓಕೆ, ನೆಕ್ಸ್ಟು 3, 8, 15ರ ಮಾಸಹ ಮತ್ತು ಲಾಸವನ್ನು ಕಂಡುಹಿಡಿರಿ. ಮಾಸಹವನ್ನು ಯಾವ ರೀತಿ ಕಂಡುಹಿಡಬೇಕು, ಲಾಸವನ್ನು ಯಾವ ರೀತಿ ಕಂಡುಹಿಡಬೇಕು ಅಂತೇಳಿ ತರಗತಿಯಲ್ಲಿ ಹೇಳ್ತಾ ಹೋಗ್ತೀನಿ. ಓಕೆ, ಇಲ್ಲಿಗೆ 2 ಅಂಕದ ಪ್ರಶ್ನೆಗಳು ಮುಕ್ತಾಯವಾದವು ಸ್ನೇಹಿತರೆ. ನೆಕ್ಸ್ಟ್ ಒಂದು ಪಾರ್ಟಲ್ಲಿ 3 ಅಂಕದ ಪ್ರಶ್ನೆಗಳು ಮತ್ತು 4, 5 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿಗೆ ಇವತ್ತಿನ ಒಂದು ಕ್ಲಾಸನ್ನು ಮುಗಿಸೋಣ. ಓಕೆ, ನೆಕ್ಸ್ಟ್ ಕ್ಲಾಸು ನಾವು ಮಾಸಹ ಮತ್ತು ಲಾಸಹ ಯಾವ ರೀತಿ ಕಂಡುಹಿಡಿಬೇಕು, ಅದೇ ರೀತಿಯಾಗಿ ವಾಸ್ತವ ಸಂಖ್ಯೆಗಳ ಮೊದಲ ಅಧ್ಯಾಯದಲ್ಲಿ 3 ಅಂಕದ ಪ್ರಶ್ನೆಗಳು ಯಾವ್ಯಾವ ಇವೆ ಎಂಬುದನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದು ನಮ್ಮ ಮೊದಲ ಕ್ಲಾಸ್ ಆಗಿತ್ತು. ಇನ್ನು ಏನೆಲ್ಲ ಒಂದು ಬದಲಾವಣೆಗಳು ಬೇಕು ಈ ಒಂದು ಕ್ಲಾಸ್ಗಳಲ್ಲಿ ಎಂಬುದನ್ನು ಸಹ ಕಾಮೆಂಟ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇದು ಇವತ್ತಿನ ತರಗತಿಯಾಗಿತ್ತು. ಈ ತರಗತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.